ಅದು ಮತ್ತೆ ಸೋಲಾರ್ ಪ್ಲಾಂಟ್ಗೆ ಯೂಸ್ ಆಗ್ತದೆ, ಬೇರೆ ಕಡೆ ಎಲ್ಲಿ ಯೂಸ್ ಆಗಲ್ಲ.
ಹಿಂದೆ ಒತ್ತು ಬಿಡ್ರಿ ಯಾರಿಲ್ಲ.
ಎಲ್ಲಿ ಯೂಸ್ ಆಗಲ್ಲ ಸರ್.
ಜರ ಹಿಂದಕ್ಕೆ ಬರಮ್, ಹಿಂದಕ್ಕೆ ಹಿಂದಕ್ಕೆ ವೈಡ್ ಬರ್ತದೆ ಸರ್.
ಸರ್ ಒಳಗ್ ಬನ್ನಿ, ಯಾಕಂದ್ರೆ ಅರ್ಧ ನೆರಳು ಅರ್ಧ ಬೆಳಕಾದ್ರೆ ಫೋಟೋ ಪ್ಯಾಚ್ ಆಗುತ್ತೆ, ಕ್ಲಾರಿಟಿ ಬರಲ್ಲ.
ಏನ್ ಮಾಡ್ಬೇಕು? ಅಂತಂದ್ರೆ ಅವ್ನು ಹಂಗೆ ಪಾಪ ಅವ್ರಂದ್ರೆ ಏನ್ ಮಾಡ್ಬೇಕು?
ಬರ್ರಿ ಸರ್, ಯಾಕೆ?
ಯಾರು ತಲೆ ಹೋಗುತ್ತೆ?
ಅಲ್ಲ, ಬರೀ ಚಿತ್ತಾಪುರದೇ ಜಾಸ್ತಿ ಬರ್ತದೆ ಸರ್ ಎಲ್ಲ ಕೇಸ್.
ಸ್ವಲ್ಪ ಸ್ವಲ್ಪ ಹಿಂಗೆ ಹೋಗ್ಬೇಕು, ಕಟ್ಟಾಗ ಆರ್ಡರ್ ಜಾಸ್ತಿ ಅಂತ. ಒನ್ ಸೆಕೆಂಡ್, ಒನ್ ಗಾಜರ್ ಸರ್, ಸ್ವಲ್ಪ
ವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ fourteenth December midnight twelve ಓ ಕ್ಲಾಕಿಂದ ಬೆಳಿಗ್ಗೆ ಸೆವೆನ್ ಓ ಕ್ಲಾಕ್ ಮಧ್ಯ ಅವಧಿಯಲ್ಲಿ solar Adani solar private limited solar ಪ್ಲಾಂಟಲ್ಲಿ seven thousand meters length cable wire ಕಳ್ಳತನ ಆಗಿದೆ. ಈ ಈ ಸಂಬಂಧ ಆ, ವಾಡಿ ಪೊಲೀಸ್ ಠಾಣೆಯಲ್ಲಿ one fifty four bar twenty twenty four ಅಂತ ಕೇಬಲ್ ವೈರ್ ಕಳ್ಳತನ ಪ್ರಕರಣ ದಾಖಲಾಗಿರುತ್ತದೆ. ಅದು ಸೋಲಾರ್ ಪವರ್ ಪ್ಲಾಂಟ್ ಮ್ಯಾನೇಜರ್ ಅವರು ದೂರು ನೀಡಿರ್ತಾರೆ. ಈ ದೂರಿನ ಸಂ ಈ ತನಿಖೆ ಸಂಬಂಧ ಡಿವೈಎಸ್ಪಿ ಶಾಬಾದ್ ಶಂಕರಗೌಡ ಪಾಟೀಲ್ ನೇತೃತ್ವದಲ್ಲಿ ಸಿ ಪಿ I Chittapur ಚ ಚಂದ್ರಶೇಖರ್ ತಿಗಡಿ ಮತ್ತು ಪಿ ಎಸ್ ಐ ವಾಡಿ ತಿರುಮಲೇಶ್ ಮತ್ತು ಅವರ ಸಿಬ್ಬಂದಿ ಆಗಿರುವಂತಹ Lakshman H C two one seven, Ramanaiah H C, Ravindra C P C, Arif C P C, Ramesh C P C ಮತ್ತು ಟೆಕ್ನಿಕಲ್ ಸ್ಟಾಫ್ ಆಗಿರುವಂತಹ ಬಲರಾಮ್ ಇವರ ನೇತೃತ್ವದಲ್ಲಿ ಒಂದು ತಂಡ ರಚನೆ ಆಗಿರುತ್ತದೆ.
ಹಾಕ್ತೇನೆ ಸರ್ ಎಲ್ಲ. ಹಾಂ, ನಾ ಸುಮ್ಮನೆ ತಲೆ ಕೆಡಿಸ್ಕೊತೀನಿ.
ಈ ತಂಡ ರಚನೆ ಆಗಿ ಈ ತನಿಖೆ ಎಲ್ಲ ಮಾಡಿದ ಮೇಲೆ ಈ ಆರೋಪಿಗಳು ಯಾರು ತೆಲಂಗಾಣ ರಾಜ್ಯಕ್ಕೆ ಸೇರಿರುವಂತಹ ಆ, ತೆಲಂಗಾಣ ರಾಜ್ಯ ವನಪರ್ತಿ ಜಿಲ್ಲೆ ಆತ್ಮಕೂರು ಪಟ್ಟಣಕ್ಕೆ ಸೇರಿರುವಂತಹ ಇಬ್ಬರು ಆರೋಪಿಗಳನ್ನು ವಶಪಡಿಸಿಕೊಂಡು ಅವರ ಹೆಸರುಗಳು ರಮೇಶ್, ತಂದೆ ಬಾಲಕೃಷ್ಣ, ಮೂವತ್ತು ವರ್ಷ ಮತ್ತು ಆ, ಇನ್ನೊಬ್ಬರ ಹೆಸರು ನಾಗೇಶ್, ತಂದೆ ಓಲಾ ಯಲ್ಲಯ್ಯ, ಮೂವತ್ತೈದು ವರ್ಷ. ಇಬ್ಬರು ಆರೋಪಿಗಳನ್ನು ವಶಪಡಿಸಿಕೊಂಡು ಅವರ ಕಡೆಯಿಂದ intact seven thousand meters cable wire ಅಲ್ಲ, but copper recovery copper wire recovery ಮಾಡಲಾಗಿದೆ. ಮತ್ತು ಅವರು ಈ ಅಫೆನ್ಸ್ಗೆ ಯೂಸ್ ಮಾಡಿರುವಂತಹ mini Ashok Leyland T S thirty two T one three six nine ಗಾಡಿಯನ್ನು ವಶ ವಶಪಡಿಸಿಕೊಳ್ಳಲಾಗಿದೆ. ಮತ್ತು ಇದರಲ್ಲಿ ಇನ್ನೂ ಇಬ್ಬರು ಆರೋಪಿಗಳು ಭಾಗಿಯಾಗಿದ್ದಾರೆ. ಟೋಟಲ್ ನಾಲ್ಕು ಜನ ಭಾಗಿಯಾಗಿದ್ದಾರೆ. ಇದರಲ್ಲಿ ಇಬ್ಬರು ಅರೆಸ್ಟ್ ಆಗಿದ್ದರು, ಇನ್ನೂ ಇಬ್ಬರು ಅರೆಸ್ಟ್ ಆಗುವುದು ಬಾಕಿ ಇದೆ. ಬಟ್ ಕಳ್ಳತನ ಆಗಿರುವಂತಹ ಎಲ್ಲ ಕೇಬಲ್ ವೈರು ರಿಕವರಿ ಆಗಿದೆ ಮತ್ತು ಬಳಸಿರುವಂತಹ ಅಶೋಕ್ ಲೈಲ್ಯಾಂಡ್ ಗಾಡಿನೂ ವಶಪಡಿಸಿಕೊಳ್ಳಲಾಗಿದೆ. ಈಗ ಇವ್ರದ್ದು ಕಳ್ಳತನ ಪ್ರಕಾರ ಯಾವ ತರಹ ಮಾಡ್ತಾರೋ ಅನ್ನೋದು ತಾವು ನೋಡಿದರೆ, ಇವರು ಬೇಸಿಕಲಿ ಗೂಗಲ್ ಲೊಕೇಶನ್, ಗೂಗಲ್ ಅಲ್ಲಿ ಎಲ್ಲೆಲ್ಲಿ ಸೋಲಾರ್ ಪವರ್ ಪ್ಲಾಂಟ್ ಇದೆ, ಸೋಲಾರ್ ಪ್ಲಾಂಟ್ ಇದೆ ಅನ್ನೋದು ಅವರು ಗೂಗಲ್ ಅಲ್ಲಿ ಚೆಕ್ ಮಾಡ್ತಾರೆ. ಅವರು ಚೆಕ್ ಮಾಡಿದ ಮೇಲೆ ಅವ್ರು ಬೆಳಗಿನ ಜಾವ ಬಂದು ಅವರು ಆ ಪ್ಲಾಂಟ್ ಅನ್ನು ರೆಕ್ಕಿ ಮಾಡಿಕೊಂಡು ಎಲ್ಲಿ ಎಂಟ್ರಿ ರೂಟ್ ಎಲ್ಲಿದೆ, ಎಕ್ಸಿಟ್ ರೂಟ್ ಇದೆ, ಯಾವ ತರ ಬರಬೇಕು, ಯಾವ ತರ ಹೋಗ್ಬೇಕು, ಎಲ್ಲಿಂದ ಸೋಲಾರ್ ಪ್ಲಾಂಟ್ ಒಳಗಡೆ ಹೋಗ್ಬೇಕು ಅನ್ನೋದು ರೆಕ್ಕಿ ಮಾಡಿಕೊಂಡು ಒಂದು ಪ್ಲಾನ್ ಮಾಡ್ಕೊಂಡು ಹೋಗ್ತಾರೆ. ನೈಟ್ ಟೈಮ್ ಅವರು ಒಂದು ಮಿನಿ ಅಶೋಕ್ ಲೈಲ್ಯಾಂಡ್ ಗಾಡಿ ಮತ್ತು ಅದರಲ್ಲಿ ನಾಲ್ಕು ಜನ ಬಂದು ಕಟ್ಟರ್ ಯೂಸ್ ಮಾಡ್ಕೊಂಡು ಅದು ಏನು ತಂತಿ ಬೇಲಿ ಇರುತ್ತೆ ಅದು ಕಟ್ಟರಿಂದ ಕಟ್ ಮಾಡ್ಕೊಂಡು ಎಂಟ್ರಿ ಆಗಿ ಅಲ್ಲಿ ಏನು ಡಿ ಸಿ ಕೇಬಲ್ ವೈರ್ ಏನಿರುತ್ತೋ ಅದನ್ನು ಕಟ್ ಮಾಡಿ ಒಂದು ಅದು ಒಂದ್ ಸೈಡಿಂದನೇ ಅವ್ರು ಕಟ್ ಮಾಡಿದ್ಮೇಲೆ ಎಲ್ಲ ವೈರನ್ನು ಅವರು ಅಲ್ಲಿಂದನೇ ಪುಲ್ ಮಾಡ್ತಾರೆ. ಈ ತರ ಎಲ್ಲ ನಾಲ್ಕು ಜನ ನಾಲ್ಕು ಸೈಡ್ ಕಟ್ ಮಾಡ್ಕೊಂಡು ವೈರ್ ಒಂದ್ ಕಡೆ ಕಟ್ ಮಾಡ್ಕೊಂಡೆಲ್ಲ ಪುಲ್ ಮಾಡ್ಕೊಂಡೆಲ್ಲ ಪ್ಯಾಕ್ ಮಾಡ್ಕೊಂಡು ಲಾರಿಯಲ್ಲಿ ಇಟ್ಕೊಂಡು ಲಾರಿಯಲ್ಲಿ ಅವರು ತಗೊಂಡು ಹೋಗ್ತಾರೆ. ಅಲ್ಲಿಂದ ಹೋಗಿದ ಮೇಲೆ ಸ್ವಲ್ಪ ದೂರ ಸ್ವಲ್ಪ ದೂರ ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಿದ್ಮೇಲೆ ಒಂದು ಜಾಗ ನೋಡ್ಕೊಂಡು ಅಲ್ಲಿ ಕೇಬಲ್ ವೈರ್ ಸುಟ್ಟು ಅದರಲ್ಲಿ ಇರುವಂತಹ ಕಾಪರ್ ವೈರ್ ಅನ್ನು ಅವರು ತಗೊಂಡು ಹೋಗ್ತಾರೆ. ಅವರು ಈ ಕೆಲವು ಟೈಮ್ ಯರಗೋಲ ಕಡೆ ಈ ಕೇಸಲ್ಲಿ ಯರಗೋಲ ಕಡೆ ಸುಟ್ಟಿರ್ತಾರೆ ಮತ್ತು ಅವರು ಇದೇ ತರ ಕಳ್ಳತನಲ್ಲಿ ಇನ್ನು ಆತ್ಮಕೂರಲ್ಲಿ ಸುಟ್ಟಿರ್ತಾರೆ. ಬಟ್ ಒಟ್ಟು ನಾಲ್ಕು ಜನ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ. ಅವರು ವೆಹಿಕಲ್ ತರಬೇಕಾದ್ರೆ ನಂಬರ್ ಪ್ಲೇಟ್ ಅನ್ನು ಬಿಚ್ಚು ಅವರು ಬಂದು ಕಳ್ಳತನ ಕಳ್ಳತನ ಮಾಡ್ಕೊಂಡು ಹೋಗ್ತಾರೆ ಮತ್ತು ಅವರು ಪದೇ ಪದೇ ನಂಬರ್ ಪ್ಲೇಟ್ ಚೇಂಜ್ ಮಾಡುವ ಅಭ್ಯಾಸನೂ ಹೊಂದಿರ್ತಾರೆ. ಅಂದ್ರೆ ಅವರು ಐಡೆಂಟಿಟಿ ಇದು ರಿವೀಲ್ ಆಗಬಾರ್ದು ಅಂತ. ಮೇನ್ ಆ ಮಿನಿ ಅಶೋಕ್ ಲೈಲ್ಯಾಂಡ್ ಯಾರಿದೆಯೋ ಅದು ಓನರ್ ರಮೇಶ್ ಆರೋಪಿ ಇದ್ದಾರೆ, ಅವ್ರಿಗೆ ಸೇರಿರೋದು ಅಶೋಕ್ ಲೈಲ್ಯಾಂಡ್. ಮತ್ತು ನಮ್ಮ ಟೀಮ್ ಏನಿದೆಯೋ ಅದು ತೆಲಂಗಾಣ ರಾಜ್ಯಕ್ಕೆ ಹೋಗ್ಬಿಟ್ಟು ಅಲ್ಲೆಲ್ಲ ಮಾಹಿತಿ ಎಲ್ಲ ಇವ್ರ ಮೇಲೆ ಕಲೆಕ್ಟ್ ಮಾಡಿ ಅವ್ರನ್ನೇ ಸೆಕ್ಯೂರ್ ಮಾಡ್ಕೊಂಡು ಬಂದು ರಿಕವರಿ ಎಲ್ಲ ಮಾಡ್ಕೊಂಡು ಬಂದಿರ್ತಾರೆ. ನಾನು ಎಲ್ಲ ಶಾಬಾದ್ ಸಬ್ ಡಿವಿಷನ್ ಮತ್ತು ಚಿತ್ತಾಪುರ್ ಸರ್ಕಲ್ ಮತ್ತು ವಾಡಿ ಪೊಲೀಸ್ ಠಾಣೆ ಮತ್ತು ಅವರ ಟೀಮ್ಗೆಲ್ಲರಿಗೂ ನಾನು ಅಭಿನಂದನೆಗಳು ಸಲ್ಲಿಸುತ್ತೇನೆ.
ಆ ಸೋಲಾರ್ ಪ್ಲಾಂಟಿನ ಸೆಕ್ಯೂರಿಟಿ ಗಾರ್ಡ್ಸ್ ಅದು ಯಾರು?
ಸೈಡ್ ಇರ್ತಾರೆ, ಏರಿಯಾ ಜಾಸ್ತಿ ಇರುತ್ತೆ
ಆಮೇಲೆ ಸಿ ಸಿ ಕ್ಯಾಮ್ರಾ ಅದೇನು?
ಅಲ್ಲಿ. ಅವರು C C T V camera cover ಆಗೋ ರೀತಿಯಲ್ಲಿ ಮಾಡಲ್ಲ, ಬಟ್ ಅವರು ರೆಕ್ಕಿ ಮಾಡ್ತಾರೆ. ಅದಕ್ಕೆ ಅವ್ರು ಬೆಳಗಿನ ಟೈಮ್ ಬಂದು ರೆಕ್ಕಿ ಮಾಡ್ಕೊಂಡು ಹೋಗ್ತಾರೆ.
ಈ ಥರದ ಎಷ್ಟು ಪ್ರಕರಣ?
ಯಾರಾದ್ರೂ ಸಪೋರ್ಟ್ ಮಾಡ್ತಾರಾ ಸರ್?
ಕೇಬಲ್ ವೈರ್ ಬರುತ್ತೆ ಅಲ್ಲ, ಕಾಪರ್ ಕಾಪರ್ ಎಕ್ಸ್ಪೆನ್ಸಿವ್ ಇದೆ.
ಸರ್, ಆರ್ ಒ ಪ್ಲಾಂಟ್ ಅಲ್ಲಿ ಸುತ್ತ ಬೇಲಿ ಹಾಕಿದ್ದಾರೆ ಸರ್. ಯಾವ ಕಡೆ ಹೋಗೋಕ್ಕೂ ದಾರಿ ಇಲ್ಲ ಒಳಗಡೆ.
ಹ?
ಆರ್ ಒ ಪ್ಲಾಂಟ್ ಅಲ್ಲಿ ಕಳ್ಳತನ ಮಾಡಿರೋ ಪ್ಲೇಸ್ ಅಲ್ಲಿ ಸುತ್ತ ಕೂಡ ಬೇಲಿ ಹಾಕಿದ್ದಾರೆ ಅವರು. ಯಾವ ಕಡೆ ಹೋಗೋಕ್ಕೂ ಹಾದಿ ಇಲ್ಲ. ಹೇಗೆ ಹೋದ್ರು ಒಳಗಡೆ?
ಅವ್ರು ಬೇಲಿಯನ್ನು ಕಟ್ ಮಾಡ್ತಾರೆ. ಅವ್ರು ಕಟ್ಟರ್ ಯೂಸ್ ಮಾಡ್ಕೊಂಡು ಫಸ್ಟ್ ಆ ತಂತಿ ಬೇಲಿ ಅಂತ ಕಟ್ ಮಾಡ್ಕೊಂಡು ಒಳಗಡೆ ಎಂಟ್ರಿ ಮಾಡ್ತಾರೆ. ಆ ಎಲ್ಲಿ ಕೇಬಲ್ಸ್ ಇರುತ್ತೋ ಅಲ್ಲಿ ಕೆಲವು ಪಾಯಿಂಟ್ ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿ ಕಟ್ ಮಾಡ್ತಾರೆ. ಅಲ್ಲೇ ನಿಂತ್ಕೊಂಡು ಎಲ್ಲ ವೈರನ್ನೇ ಜಗ್ತಾರೆ.
ಇವ್ರ ಮ್ಯಾಗ ಏನು ಇದೇ ಕೇಸ ಸರ್ ಫಸ್ಟ್?
ಇವರು ಈ ಸೇಡಂ ತಾಲೂಕಾ ಕಲ್ಕಂಬ ಸೋಲಾರ್ ಪ್ಲಾಂಟ್ ಅಲ್ಲಿನೂ ಇವರು ಕಳ್ಳತನ ಮಾಡಿದ್ದಾರೆ. ಹಾ ಅರೌಂಡ್ ಜನವರಿ ಮಂತ್ ಅಲ್ಲಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್?
ಇವರು ನಮಗೆ ಗೊತ್ತಿರೋ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ಎರಡು ಕೇಸಸ್ ಅಲ್ಲಿ ಅವರು ಭಾಗಿಯಾಗಿದ್ದಾರೆ. ಬಟ್ ಇನ್ನೂ ತನಿಖೆ ಮಾಡಬೇಕಾಗುತ್ತೆ, ಅವ್ರದ್ದೆಲ್ಲ ಡೀಟೇಲ್ಸ್ ಇನ್ನೂ ಎಕ್ಸ್ಟ್ರಾ ಮಾಹಿತಿ ಕಲೆಕ್ಟ್ ಮಾಡಬೇಕಾಗುತ್ತೆ ಎಷ್ಟು ವರ್ಷದಿಂದ. ಬಟ್ ನನ್ನ ಪ್ರಕಾರ ಇದು
ಅಲ್ಲಿ ಅಲ್ಲಿ ಎಷ್ಟು ಇದೊಂದು
ಅಲ್ಲ ಸರ್, ಈಗ ಇವ್ರಿಗೆ ಏನಾದ್ರು ಲೋಕಲ್ ಏನಾದ್ರು ಸಪೋರ್ಟ್ ಮಾಡ್ತಾರೆ
ಡೀಟೇಲ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. Sedam
sir? ಇವರಿಗೆ ಲೋಕಲ್ ಸಪೋರ್ಟ್ ಮಾಡ್ತಾರಾ sir?
ಕಾಪರ್ ವೈರ್ Sir,
Two thousand meter ಹೋಗಿ sir.
two thousand meters cable
ಈಗ copper wire ಅವ್ರು ಇಲ್ಲೇ ಮಾಡ್ತಿದ್ರ ಅಥವಾ ಊರು ಊರು ಸರ್, ಅದ್ರಲ್ಲಿ ಯಾವ ತರ ಇಲ್ಲಿಂದ ಆ ಕಡೆ ಮೂವ್ ಮಾಡ್ತಿದ್ರು?
ತೆಲಂಗಾಣದಲ್ಲಿ ಮಾಡ್ತಿದ್ರು.
ಯಾವ ತರ?
ಲಾರಿ.
ಅಲ್ಲ, ನಮಗೆ ಚೆಕ್ ಪೋಸ್ಟ್ ಇಲ್ವಾ? ಚೆಕ್ ಪೋಸ್ಟ್ ಅಲ್ಲಿ ಬಿಲ್ ನೋಡಲ್ವಾ? ಪ್ರತಿ ಬಾರಿ ಚೆಕ್ ಪೋಸ್ಟ್ ಫೇಲ್ಯೂರೇ ಕಂಡು ಬರ್ತಿದಲ್ಲ ಎಲ್ಲ ಕಡೆ. ಗಾಂಜಾದಲ್ಲಿ ಬಂದಾಗೂ ಚೆಕ್ ಪೋಸ್ಟ್ ಅಲ್ಲಿ ಇದಾಗಲ್ಲ. ಆ, ಇದು ಈ ತಂತಿ ಬಂದಾಗೂ ಕೂಡ.
ಈಗ ಚೆಕ್ ಪೋಸ್ಟ್ ಇದ್ರೂ ವಿಲೇಜ್ ವಿಲೇಜ್ ಅಲ್ಲಿ ಕನೆಕ್ಷನ್ ಇದೆ ಅಲ್ವಾ?
ಸರ್, ಅಲ್ಲ, ಆ ಪ್ರತಿ ಬಾರಿ ಅದೇ ಕಾರಣ ಹೇಳಿದ್ರೆ ಹೆಂಗ್ ಸರ್? ಯಾಕಂದ್ರ ಈಗ ಪ್ರತಿ ಈ ತರ ಆಗ್ತಾ ಇದ್ರೆ ಜಿಲ್ಲೆಯಿಂದ ಏನು ಹೋಗ್ಬೋದಲ್ಲ ಹೊರಗೆ. ಈಗ ವಿಲೇಜ್ ವಿಲೇಜ್ ಇದೆ ಅಂದ್ರೆ ಬೇರೆ ಕಡೆ ಬೇರೆ ಏನು ಹೋಗ್ಬೋದಲ್ಲ. ಇದು ಎರಡು ಪ್ರಕರಣ ಆದ್ರೆ.
ಈಗ ಈಗ ಇಂಟರ್ ಸ್ಟೇಟ್ ಬಾರ್ಡರ್ ಇರೋದ್ರಿಂದ ಎಷ್ಟು ಮಾರ್ಗವಿದೆ, ನಾವು ಹೈವೇಸ್ ಮಾತ್ರ ನಾವು ಕವರ್ ಮಾಡ್ತೀವಿ. ಬಟ್ ಇಂಟೀರಿಯರ್ ವಿಲೇಜಸ್ ಇಂದ ಹೋಗಿದ್ರೆ ಅದು ನಮ್ಗೆ ಗೊತ್ತಾಗೋದಿಲ್ಲ.
ಅಲ್ಲ ಅಲ್ಲ ಸರ್, ಈಗ ಅದು ಅದೊಂದೇ ಕಾರಣ ಆಗ್ಬಾರ್ದಲ್ಲ ಸರ್. ಪ್ರತಿ ಬಾರಿ ಕೂಡ ಇದು ಇಂಟೀರಿಯರ್ ಮಾರ್ಗದಿಂದ ಹೋಗ್ತಾರೆ, ಇಂಟೀರಿಯರ್ ಮಾರ್ಗ ಅಂದ್ರೆ ಏನು ಕೂಡ ಸಾಗಣೆ ಮಾಡ್ಬೋದಾ ಇಂಟೀರಿಯರ್ ಮಾರ್ಗದಿಂದ ಹೋಗಿ?
ಈಗ ತಾವು ಈಗಾಗಲೇ ನೋಡ್ತಾ ಇದ್ರೆ, ಈ ಹಿಂದೆನೂ ಸಾಕಷ್ಟು ಕಳ್ಳತನ ಕೇಸಸ್ ಅಲ್ಲಿ ನಾವು ರ್ಯಾಂಡಮ್ ಆಗಿ ಚೆಕ್ ಮಾಡ್ತಿದಾಗ ನಮ್ಗೆ ಅನುಮಾನಾಸ್ಪದ ಹಿಡ್ಕೊಂಡು ಬಂದು ರಿಕವರಿ ಮಾಡಿರೋ ಕೇಸಸ್ ಸಾಕಷ್ಟಿದೆ. ಈ ಹಿಂದೆನೂ ನಾವು ಕ್ಯಾಟಲ್ ಥೆಫ್ಟ್ ಆಗ್ಲಿ ಮತ್ತು ಇನ್ನು ಬೇರೆ day time H B T ಆಗ್ಲಿ, ಬೇರೆ ಅಫೆನ್ಸಸ್ ಆಗ್ಲಿ, ನಾವು ನೈಟ್ ಟೈಮ್ ಚೆಕ್ ಮಾಡ್ಬೇಕಾದ್ರೆ ಆ ಟೈಮಲ್ಲಿ ಸಂಶಯಾಸ್ಪದ ಕಂಡು ಬಂದು ಅವ್ರದ್ದೆಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿಕೊಂಡಿದ ಮೇಲೆ ನಾವು ಅರೆಸ್ಟ್ ಮಾಡಿದ್ವಿ.
ಇಲ್ಲ ಸರ್, ಅದೆಲ್ಲ ಓಕೆ.
ಹಾ ಅದಂದ್ರೆ ಎಲ್ಲಾ ಕೇಸಸ್ ಅಲ್ಲಿ ಫೇಲ್ಯೂರ್ ಅಂತ ಹೇಳಕ್ಕೂ ಆಗೋದಿಲ್ಲ.
ನಾನು ನಾನು ಕೇಳಿರೋದಕ್ಕೆ ಆನ್ಸರ್ ಮಾಡ್ಬೇಕು ಸರ್. ಇಲ್ಲ ಸರ್, ಚೆಕ್ ಪೋಸ್ಟ್ಗಳಲ್ಲಿ ಬರೀ ಮೇನ್ ಚೆಕ್ ಪೋಸ್ಟ್ಗಳಲ್ಲೇ ಮಾಡ್ತಾ ಇದ್ರೆ ಗ್ರಾಮೀಣ ಪ್ರದೇಶದಿಂದ ಒಳಗಿನ ರಸ್ತೆಗಳಿಂದ ಏನು ಹೋದ್ರೂ ಕೂಡ ನಡೆಯುತ್ತಾ ಅನ್ನೋದು ಈ ತರ ಆದ್ರೆ ಈಗ.
ಈಗ ಟೆಕ್ನಿಕಲಿ ಎಲ್ಲ ಟೆಕ್ನಿಕಲಿ ಎಲ್ಲಾ ರೋಡು ಕನೆಕ್ಟ್ ಮಾಡ್ ಎಲ್ಲಾ ಕನೆಕ್ಟಿವಿಟಿ ರೋಡ್ ಅಲ್ಲಿ ನಾವು ಚೆಕ್ ಪೋಸ್ಟ್ ಹಾಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಬಟ್ ಯಾವ್ದಾದ್ರು ಒಂದು ಪ್ರಿಕಾಷನ್ ತಗೋಬೇಕಲ್ಲ ಸರ್ ಅದಕ್ಕೆ.
ನಾವು ಮೈನ್ ರೋಡ್ ಮೈನ್ ರೋಡ್ ಮೇಲೆ ನಾವು ಚೆಕ್ ಪೋಸ್ಟ್ ಹಾಕ್ತಿವಿ, ಎಲ್ಲಾ ವೆಹಿಕಲ್ಸ್ ಚೆಕ್ ಮಾಡ್ತೀವಿ.
ಅಲ್ಲ ಸರ್, ಅಲ್ಲ, ಪರಿಹಾರ ಏನದಕ್ಕೆ? ಈಗ ಅವ್ರು ಪ್ರತಿ ಬಾರಿ ಇದೇ ತರ ಇಂಟರ್ ರಸ್ತೆಗಳಲ್ಲಿ ಹೋದ್ರೆ.
ಈಗ ಪರಿಹಾರ ಅನ್ನೋದೇನಂದ್ರೆ, ಕಳ್ತನ ಆಗಿದ್ರೆ ನಾವು ಇಮಿಡಿಯೇಟ್ ಆಗಿ ಪತ್ತೆ ಮಾಡೋದು, ಪದೇ ಪದೇ ಕೇಸಸ್ ಮಾಡ್ತಾ ಇರೋವನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳ್ಸೋದು, ಅವರಿಗೆ ಶಿಕ್ಷೆ ಆಗೋ ರೀತಿಯಲ್ಲಿ ನೋಡ್ಕೊಳ್ಳೋದು. ಒಂದ್ಸತಿ ಒಂದ್ಸತಿ ಕಳ್ತನ ಮಾಡೋ ಅರೆಸ್ಟ್ ಆಗಿದ್ರೆ ಮತ್ತೆ ಪದೇ ಅಲ್ಲಿ ಮಾಡೋದು ಮಾಡೋದಿಲ್ಲ ಅವರು.
ಸರ್, ಆರು ಮೂರು ಪ್ಲೇಸಸ್ ವಿಲೇಜ್ಗಳಲ್ಲೆಲ್ಲ ಈ ಬೀಟ್
ಸರ್, ಈಗ ಇದು ಶೂ ಹೆಂಗ್ ಸಿಕ್ತು ಅಂತ ಸರ್ ಇದು ಈಗ?
ಇವರೇ ಮಾಡಿದ್ರೆ ಕ್ಲೂ ಹೆಂಗ್ ಸಿಕ್ಕಿದೆ ಅಂತ ಸರ್?
ಹ್ಮ್
ಅಂದ್ರೆ ಹೊರ ರಾಜ್ಯದಲ್ಲಿ
ಇವರೇ ಮಾಡಿದ್ರೆ ಕ್ಲೂ ಸಿಕ್ಕಿದೆ ಹೆಂಗೆ ಅಂತ ಸರ್? ಅಷ್ಟು
ಅವತ್ತು C C T V camera ಅಲ್ಲಿ ನಮಗೆ ಲಾರಿ ಪಾಸ್ ಆಗಿರೋದು ಗೊತ್ತಾಗಿರೋದು. ಚೆಕ್ ಮಾಡ್ತಾ ಹೋದಾಗ ಫಸ್ಟ್ ವಿತೌಟ್ ನಂಬರ್ ಪ್ಲೇಟ್ ಇತ್ತು. ಆಮೇಲೆ ಬೇರೆ ಪ್ಲೇಸ್ ಕಡೆ number plate T S thirty two T one three six nine ಅಂತ ಹಾಕಿರೋದು ಗೊತ್ತಾಗಿದೆ. ಮತ್ತು ಆ ಡೀಟೇಲ್ ಬೇಸಿಸ್ ಮೇಲೆ ಹೋದಾಗ ನಮಗೆ ಈ ಮಾಹಿತಿ ಸಿಕ್ತು.
ಅಂದ್ರೆ ಇವ್ರು ಚೆಕ್ ಪೋಸ್ಟ್ ಮಾರ್ಗವಾಗಿ ಹೋಗಿದಾರ ಅಥವಾ ಅಡ್ಡ ಮಾರ್ಗವಾಗಿ ಹೋಗಿದಾರ?
ಬೇರೆ ಮಾರ್ಗವಾಗಿ ಹೋಗಿದ್ರು.
ಯಾಕಂದ್ರೆ ಕ್ಲೂ ಸಿಕ್ಕಿದೆ ಅಂತ ಹೇಳ್ತಾ ಇದಾರಲ್ಲ ನಂಬರ್ ಪ್ಲೇಟ್, ಅದಕ್ಕೆ ಯಾವ ಕಡೆಯಿಂದ ಹೋಗಿದ್ರು, ಎಲ್ಲಿ ಸಿಕ್ತು?
ಬೇರೆ ಕಡೆ ಸಿ ಸಿ ಟಿ ವಿ ಆ ಮಾರ್ಗವಾಗಿ ಅಲ್ಲಿಂದ ಯಾವ ಮಾರ್ಗವಾಗಿ ಹೋಗ್ತಿದಾರೋ ರಸ್ತೆಯಲ್ಲಿ C C T V cam check ಮಾಡಿದಾಗ ನಮಗೆ ಇದು ಮಾಹಿತಿ ಸಿಕ್ಕಿದೆ.
ಅವರು ಎಲ್ಲಿ ಮಾರಾಟ ಮಾಡ್ತಿದ್ರು ಅಂತ ಏನಾದ್ರು ಗೊತ್ತಾಯ್ತಾ ಸರ್?
ಹ್ಮ್
ಪರ್ಚೇಸ್ ಮಾಡೋರು ಯಾರು, ಏನು ಅಂತ, ಹ್ಯೂಜ್ ಕ್ವಾಂಟಿಟಿ ಇರುತ್ತೆ ಸರ್, ಅದ್ರಲ್ಲಿ ಫಿಕ್ಸ್ ಏನಾದ್ರು ಇದೆ?
ಅವ್ರು ಆತ್ಮಕೂರಿಂದ ಹೋಗ್ಬಿಟ್ಟು ತೆಲಂಗಾಣದಲ್ಲೇನೆ ಪರ ಇದು ಮಾಡ್ತಾರೆ. ಈಗ ತಮ್ಗೆ ಸಾಕಷ್ಟು ಕಡೆ ಕಾಪರ್ ವೈರ್ ಮತ್ತೆ ಅದು ರೀಸೈಕಲ್ ಮಾಡಿ ಮಾರಾಟ ಮಾಡೋ ಪ್ಲಾನ್ ಸಾಕಷ್ಟು ಕಡೆ ಇದೆ. ಅಂತವ್ರ ಕಡೆ ಇವರು ಸೇಲ್ ಮಾಡ್ತಾರೆ. ಬಟ್ ಈ ಈ ವಿಷಯದಲ್ಲಿ ಅವ್ರ ಕಡೆನೇ ಇತ್ತು, ನಾವು ಅವ್ರ ಕಡೆ ರಿಕವರಿ ಮಾಡಿದ್ವಿ.
ಬರೀ ಕಾಪರೇ ಮಾಡ್ತಾರೆ ಸರ್, ಮತ್ತೆ ಬೇರೆ ಬೇರೆ ಏನಾದರೂ ಕಳ್ಳತನ ಮಾಡ್ತಾರೆ?
ಇವ್ರು ಸದ್ಯಕ್ಕೆ ನಮ್ಮ ಕಾಪರ್ ವೈರ್ ಮಾತ್ರ ಮಾಡ್ತಾರೆ.
ಅಲ್ಲ, ಇಷ್ಟು ದೊಡ್ಡ ಪ್ರಮಾಣದಾಗ ಮಾಡ್ತಾರಂದ್ರೆ ಲೋಕಲ್ ಯಾರು ಕಾರು ಆ ಥರ ಏನಾದ್ರು?
ಇಲ್ಲ, ಆ ಥರ ಇಲ್ಲ.
Right sir.
ಇದು ಎಷ್ಟು amount sir? Seven thousand meter?
ಒಂದು two lakhs fifty six thousand nine sixty nine plus ಅದು lorry three lakh fifty thousand, total worth property six lakh six thousand recovery ಮಾಡಿ.
ಸರ್, ಮೊನ್ನೆ ಗ್ರಾಮೀಣಲ್ಲಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಲಿಮಿಟ್ನಲ್ಲಿ ಆ ಗ್ರಾಮದಲ್ಲಿ ಇಬ್ಬರು ಸುಸೈಡ್ ಮಾಡ್ಕೊಂಡು.